ನಮಸ್ಕಾರ, ಇದು JBSH 63 appliances channel. Harapanahalli taluk Arsikere ಹೋಬಳಿಯ ನಾಗತಿಕಟ್ಟೆ ತಾಂಡದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ರಥೋತ್ಸವ ಹಾಗೂ ಜಾನಪದ ಕಲಾಮೇಳ ಸಹಸ್ರಾರು ಮಂದಿ ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ದೇವಸ್ಥಾನದಿಂದ ಆರಂಭವಾದ ಅದ್ದೂರಿ ಮೆರವಣಿಗೆಯು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತ್ತು. ಪೋತಲಕಟ್ಟೆ ಮಾರ್ಗವಾಗಿ ಚಿಕ್ಕಮೇಳಗಳ ಕೆರೆ ಕಿರಿ ಕಾಲುವೆವರೆಗೂ ಸಾಗಿತ್ತು. ದಾರಿಯುದ್ದಕ್ಕೂ ನಂದಿಕೋಲು, ಸಮಳ, ಕೀಲುಕುದುರೆ, ಹುಲಿವೇಷ, ಮುರುಘ, ಗೊಂಬೆ ಕುಣಿತ, ಡೊಳ್ಳು ಮೇಳ ಸೇರಿದಂತೆ ರಾಜ್ಯ ಮಟ್ಟದ ವಿವಿಧ ತಂಡಗಳು ಮೆರವಣಿಗೆ ಮೆರುಗು ಹೆಚ್ಚಿಸಿದ್ದವು. ಬಾಂಜಾರು ಸಮುದಾಯ ವಾಜಾ ಮಹಿಳಾ ನೃತ್ಯ, ಉಡುಪುಗಳು ಗಮನ ಸೆಳೆದವು. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ಕಲಾ ತಂಡಗಳಿಂದ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. Krishna janmastami ಅಂಗವಾಗಿ ಸ್ವಾಮಿಯನ್ನು ವಿಶೇಷ ಹೂವು ಹಣ್ಣುಗಳಿಂದ ಅಲಂಕಾರ ಮಾಡಲಾಗಿತ್ತು. ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜಾರ್ ತುಳಜಾನಾಯಕ್, ಸಾಜ್ಯಾನಾಯಕ್, ರಾಜಾನಾಯಕ್, ಶೆಟ್ಟಿನಾಯಕ್, ಬಾಲಕೃಷ್ಣ, ಚಂದ್ರನಾಯಕ್, ಕೃಷ್ಣನಾಯಕ್, ಶೇಷನಾಯಕ್, ಕುಮಾರನಾಯಕ್, ನಾಗರಾಜ ನಾಯಕ್ ಇದ್ದರು. ಧನ್ಯವಾದಗಳು. ಈ ಚಾನೆಲ್ ಸಬ್ಸ್ಕ್ರೈಬ್, ಶೇರ್ ಮಾಡಲು ಮರೆಯಬೇಡಿ.